Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇದು ಬಂದು ಬ್ಯಾಕ್ಗ್ರೌಂಡ್ ನೋಡ್ತಾ ಇದ್ದರೆ ಗೊತ್ತಾಗಿರುತ್ತೆ. ಸೊ ಅಮ್ಮನ ಮನೆಗೆ ಬಂದಿದ್ದೀನಿ. ಸೊ ಬಂದು ನೋಡಿ, ಯಜಮಾನ್ರು ಮಗ ಇಬ್ಬರು ಚೆನ್ನಾಗಿ ನಿದ್ದೆ ಹೊಡಿತಾ ಇದ್ದಾರೆ. ಸೊ ಇವತ್ತು ಭಾನುವಾರ. ಸೊ ಭಾನುವಾರ ಗ್ರಹಣದ ದಿನ ಏನಿತ್ತು, ಸೊ ಅವತ್ತೇ ನಮ್ಮ ಊರಲ್ಲಿ mari habba ಇತ್ತು. ಸೊ ಬೆಂಗಳೂರಲ್ಲೂ ನಮ್ಮ ಏರಿಯಾದಲ್ಲೂ ಕೂಡ mari habba ಮಾಡ್ತಾರೆ. ಸೊ ಅಲ್ಲಿ mari habba ಇತ್ತು. ಸೊ ಇವಾಗ ಇವತ್ತು ಭಾನುವಾರ ಆಗಿರೋದ್ರಿಂದ ಇವತ್ತು ಕರಗ ಮಹೋತ್ಸವ ಇತ್ತು. ಸೊ ಕರಗ ಮಹೋತ್ಸವ ಆಲ್ಮೋಸ್ಟ್ ಒಂದು ವಾರದಿಂದನೂ ಹಬ್ಬ ನಡೀತಾ ಇದೆ. ಸೊ ಇವತ್ತು ಬಂದು ಹಸಿ ಕರಗ ಮಹೋತ್ಸವ ಇತ್ತು. ಸೊ ಹಾಗಾಗಿ ಇವತ್ತು ಭಾನುವಾರ, ನಾವು ಶುಕ್ರವಾರ ಸಂಜೆನೇ ಬಂದ್ವಿ. ಶನಿವಾರ ಸ್ವಲ್ಪ ಬ್ಯಾಂಕ್ ಕೆಲಸ ಎಲ್ಲ ಇತ್ತು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಇದು ಭಾನುವಾರದ ವೀಡಿಯೋನ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ನಾವು ದೇವಸ್ಥಾನಕ್ಕೆ ಹೋಗಿ ಕೋಳಿ ಎಲ್ಲ ಅಲ್ಲಿ ದೇವ್ರಿಗೆ ಅರ್ಪಿಸ್ಬಿಟ್ಟು ಮನೆಗೆ ಬಂದು ಅಡುಗೆನೆಲ್ಲ ಪ್ರಿಪೇರ್ ಮಾಡಿದ್ದೀನಿ. ಸೊ ಒಂದು ಕಡೆ ಮಟನ್ ಚಾಪ್ಸ್ ಮಾಡಿದ್ದೀನಿ ನಮ್ಮ ಮನೆಯವ್ರಿಗಷ್ಟೇ. ಸೊ ನಮ್ಮಮ್ಮನೂ ಮಟನ್ ತಿನ್ನಲ್ಲ, ನಾನು ಕೂಡ ತಿನ್ನಲ್ಲ. ಸೊ ನನ್ನ ಮಗನೂ ಕೂಡ ಅವರಪ್ಪ ತಿನ್ಸಿದ್ರೆ ತಿಂತಾನೆ. ಸೊ ಅವನು ಕೂಡ ಅಷ್ಟು ಇಷ್ಟಪಡಲ್ಲ ಮಟನು. ಸೊ ಹಾಗಾಗಿ ಒಂದು ಅರ್ಧ ಕೆ ಜಿಯಷ್ಟು ತಂದು ಮಾಡಿದ್ದೀವಿ. ಸೊ ನಮ್ಮ ಮನೆಯವರೊಬ್ಬರಿಗೋಸ್ಕರ. ಸೊ ಹಾಗೆ ಈ ಕಡೆ ಚಿಕನ್ ಸಾಂಬಾರು ಬೇಯ್ತಾ ಇದೆ. ಸೊ ಚಿಕನ್ ಸಾಂಬಾರು ಕೂಡ ರೆಡಿ ಆಯಿತು. ಸೊ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಮತ್ತೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು ದೇವಸ್ಥಾನಕ್ಕೆ. ಸೊ ತುಂಬ ಚೆನ್ನಾಗಿ ಹಬ್ಬ ಮಾಡ್ತಾರೆ ವರ್ಷ ವರ್ಷ. ಸೊ ನಾವು ಕೂಡ ಲಾಸ್ಟ್ ಇಯರು ವರಮಹಾಲಕ್ಷ್ಮಿ ಹಬ್ಬದ ದಿನ, ಹಬ್ಬ ಇನ್ನು 3 ದಿನ ಇದೆ ಅನ್ನೋ ಹಾಗೆ ಬಿದ್ದಿತ್ತು. ಸೊ ಆವಾಗ ನಾವು ಹೋಗಿರಲಿಲ್ಲ, ಯಾಕೆಂದರೆ ಮನೆಯೆಲ್ಲ ಕ್ಲೀನ್ ಮಾಡಿರ್ತೀವಿ, ಹೋಗಿ ನಾನ್ ವೆಜ್ ಎಲ್ಲ ತಿನ್ಕೊಬಂದು ನಾವು ಲಕ್ಷ್ಮಿ ಹಬ್ಬ ಮಾಡೋಕ್ಕಾಗಲ್ಲ, ಟೈಮೂ ಇರಲ್ಲ ಅಂಥೇಳಿ ಹೋಗಿರಲಿಲ್ಲ. ಬಟ್ ಈ ಸತಿ ತುಂಬ ಚೆನ್ನಾಗಿ ಹಬ್ಬ ಮಾಡಿದ್ರು. ಹಾಗೆ ಇಲ್ಲಿ ಚಿಕನ್ ಸಾಂಬಾರು, ಮಟನ್ ಚಾಪ್ಸು, ಹಾಗೆ ಮೊಟ್ಟೆನೂ ಕೂಡ ಬೇಯಿಸಿದ್ದೀನಿ. ಹಾಗೆ ಒಂದು ಕಡೆ ಅನ್ನಕ್ಕೂ ಕೂಡ ಇಟ್ಟಿದ್ದೀನಿ. ಆಲ್ಮೋಸ್ಟ್ ಅಡುಗೆ ಎಲ್ಲ ಮುಗ್ದಿತ್ತು. ಸೊ ಅಮ್ಮ ದೇವ್ರಿಗೆ ಮಡ್ಲಕ್ಕಿ ಕೊಡ್ತೀನಿ ಅಂತ ಹರಸ್ಕೊಂಡಿದ್ರಂತೆ. ಸೊ ಹಾಗಾಗಿ ಪೂಜೆ ಸಾಮಾನು, ಮಡ್ಲಕ್ಕಿ ಸಾಮಾನು ಎಲ್ಲದನ್ನು ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಇವಾಗ ಹೋಗಿ ಪೂಜೆ ಮಾಡಿಕೊಂಡು ಬರಬೇಕು.
ದೇವ್ರ ಮನೇಲೂ ಕೂಡ ದೀಪನ ಅಂಟಿಸಿದ್ದೀವಿ.
ಸೊ ಕಳಸದ್ದು ಎಲೆ ಸ್ವಲ್ಪ ಒಂದು ಎಲೆ ಒಣಗೋಗಿದೆ. ಸೊ ಇವಾಗ ಏನು ಚೇಂಜ್ ಮಾಡೋದು ಬೇಡ, ಹುಣ್ಣಿಮೆ ದಿನ ಅಂದ್ಬಿಟ್ಟು ನಾವು ಚೇಂಜ್ ಮಾಡಿಲ್ಲ. ಮತ್ತು ಗ್ರಹಣ ಇತ್ತು ನೈಟು. ಸೊ ನೈಟು ಗ್ರಹಣ ಮುಗ್ದಾದ್ಮೇಲೆ ಸೋಮವಾರ ಬೆಳಗ್ಗೆ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಏನೂ ಮಾಡಲಿಲ್ಲ. ಸರಿ, ಹಂಗೇನೆ ದೀಪನೂ ಹಚ್ಚಿದ್ವಿ.
ಸೊ ಹೋಗಿ
ಸೊ ದೇವಸ್ಥಾನದಲ್ಲಿ ಪೂಜೆ ಕೂಡ ಮುಗಿಸ್ಕೊಂಡು ಬಂದು ಊಟ ಕೂಡ ಮುಗಿಸ್ಕೊಂಡ್ವಿ. ಸೊ ಬೆಳಗ್ಗೆ ನಾರ್ಮಲ್ ಟಿಫನ್ ತಿಂದಿದ್ವಿ, ಮಾಮೂಲಿ ಬಾತು. ಸೊ ಹೋಟೆಲಲ್ಲೇ ತಿನ್ಕೊಂಡಿದ್ವಿ. ಬೆಳಗ್ಗೆ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಬೆಳಗ್ಗೆ ಇನ್ನೊಂದು ದೇವಸ್ಥಾನಕ್ಕೂ ಕೂಡ ಹೋಗಿದ್ವಿ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಸೊ ಅಲ್ಲಿ ಹೋಗಿ ಬಂದು ಬರ್ತಾ ಹಾಗೆ ತಿಂಡಿ ತಿನ್ಕೊಂಡು ಬಂದ್ಬಿಟ್ಟಿದ್ವಿ. ಸೊ ಇಲ್ಲಿ ಮಧ್ಯಾಹ್ನ ಊಟಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಷ್ಟೆಲ್ಲ ಐಟಮ್ಸ್ ಮಾಡಿದ್ದಿದ್ದು. ಸೊ ಅಲ್ಲಿಂದ ಊಟ ಮಾಡಿಕೊಂಡು ಸುಮಾರು ಒಂದು 5 ಗಂಟೆ ಆಯಿತು. ಸೊ 5 ಗಂಟೆ ಸುಮಾರಿಗೆ ಕರಗ ಅಂದರೆ ಪ್ರತಿಯೊಂದು ರೋಡಲ್ಲೂ ಕೂಡ ಮೆರವಣಿಗೆ ಹೋಗುತ್ತೆ. ಸೊ ಕರಗ ಏನಿದೆ, ಸೊ ಪ್ರತಿಯೊಂದು ರೋಡಲ್ಲೂ ಕೂಡ ಕರಗ ಹೋಗುತ್ತೆ. ಸೊ ಹಾಗಾಗಿ ಲೇಟ್ ಆಗಿಬಿಡುತ್ತೆ. ಸೊ ಸಂಜೆ ಒಂದು 6ರಿಂದ 7 ಗಂಟೆನೇ ಆಗೋಯ್ತು ಇದು ಕೊಂಡ ಆಯೋದು. ಸೊ ಹಾಗಾಗಿ ನಾನು 5 ಗಂಟೆಗೆ ಬಂದು ನಿಂತ್ಕೊಂಡಿದ್ದೆ. ಸೊ ಹಾಗೆ ಇಲ್ಲಿ ನಮ್ಮ ಊರ ಏರಿಯಾದಲ್ಲಿ ತುಂಬ ಜನ ತುಂಬ ಚೆನ್ನಾಗಿ ಕರಗ ಮಹೋತ್ಸವನ ಮಾಡ್ತಾರೆ. ಸೊ ನೋಡ್ಬೋದು, ಪ್ರತಿಯೊಂದು ರೋಡು, ಒಂದು ರೋಡು ಕೂಡ ಬಿಡಲ್ಲ. ಸೊ ಎಂಥ ಒಂದು ಸಣ್ಣ ಸಣ್ಣ ರೋಡು ಇದ್ದರೂ ಕೂಡ ಅಲ್ಲೆಲ್ಲ ಹೋಗಿ ಕರಗ ಮೆರವಣಿಗೆ ಮಾಡಿಕೊಂಡು ಬರ್ತಾರೆ. ಸೊ ಇವಾಗ ಕರಗ ಈ ರೋಡಿಗೆ ಹೋಗಿ ಬರ್ತಾ ಇದೆ. ಸೊ ಹಾಗೆ ಹರಕೆ ಮಾಡ್ಕೊಂಡಿರೋರು ಬಾಯಿಗೆ ಬೀಗ ಹಾಕಿಸ್ಕೋತಾರೆ. ಸೊ ಬೀಗ ಅಂದರೆ ಈ ರೀತಿ ನಾನು ಅವಾಗಲೇ ತೋರಿಸಿದ್ನಲ್ವ, ತ್ರಿಶೂಲ ಚುಚ್ಕೊಳ್ಳೋದು. ಸೊ ಆ ರೀತಿ ಬಾಯಿ ಬೀಗನೂ ಕೂಡ ಹಾಕಿಸ್ಕೋತಾರೆ. ಪ್ರತಿ ವರ್ಷ 3 ಜನ 3 ಜನದಿಂದ 4 ಜನ ಹಾಕಿಸ್ಕೋತಾ ಇದ್ರು. ಈ ವರ್ಷ ಒಬ್ಬರೇ ಹಾಕ್ಕೊಂಡಿರೋದು. ಸೊ ಅದೇನೆಂದರೆ ಅವರು ಹರಕೆ, ಅವರ ಹರಕೆ ಏನಿರುತ್ತೋ, ಸೊ ಹರಕೆ ಮಾಡ್ಕೊಂಡಿದ್ರೆ ಹಾಕಿಸ್ಕೊತಾರೆ. ಹರಕೆ ಏನೂ ಇಲ್ಲ ಅಂದರೆ ಅದು ರೆಗ್ಯುಲರು ಒಬ್ಬರು ಮಾತ್ರ ಬಾಯಿ ಬೀಗ ಅಂತೂ ಹಾಕೋತಾರೆ. ಸೊ ಇನ್ನು 3 ಜನ ಕರ್ಗನ ಹೊರ್ತಾರೆ. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ. ತುಂಬ 37 ವರ್ಷ ಆಯಿತು. ಸೊ 37ನೇ ವರ್ಷದ್ದು ಇದು ಕರಗ ಮಹೋತ್ಸವ. ಸೊ ತುಂಬ ಚೆನ್ನಾಗಿ ಮಾಡ್ಕೊಂಬರ್ತಿದ್ದಾರೆ. ನಾವು ಚಿಕ್ಕ ಹುಡುಗರು ಇದ್ದಾಗಿಂದನೂ ಕೂಡ ಈ ಹಬ್ಬ ಅಂದರೆ ಒಂಥರ ಖುಷಿ ನಮಗೆ. ಸೊ ಅಂದರೆ ಪ್ರತಿ ವರ್ಷವೂ ಕೂಡ ತುಂಬ ಇದನ್ನು ಕರೆಸೋರು. ಸೊ ಈ ಕುದುರೆಗಳು ಮತ್ತು ಗೊಂಬೆಗಳು, ಸೊ ಇದೆಲ್ಲ ಬರುತ್ತಲ್ಲ, ಸೊ ಅದನ್ನೆಲ್ಲ ಕರೆಸೋರು. ಬಟ್ ಈ ವರ್ಷ ಸ್ವಲ್ಪ ಗ್ರಹಣ ಇರೋದ್ರಿಂದ ಎಲ್ಲದನ್ನು ಸ್ವಲ್ಪ ಕಮ್ಮಿನೇ ಮಾಡಿದ್ದಾರೆ ಈ ಸತಿ, ಸಿಂಪಲ್ಲಾಗಿ ಮಾಡ್ಕೊಂಡಿದ್ದಾರೆ. ಸೊ ಪ್ರತಿ ವರ್ಷವೂ ತುಂಬ ಚೆನ್ನಾಗಿ ಮಾಡ್ತಾರೆ. ಈ ವರ್ಷ ಏನಂದರೆ ಗ್ರಹಣ ಬಿದ್ದಿದ್ರಿಂದ ಸ್ವಲ್ಪ ಅವರು ಬೇಗ ಮುಗಿಸ್ಬೇಕು, ದೇವಸ್ಥಾನ ಬಾಗಿಲಾಕಬೇಕು ಅಂತ ಹೇಳಿಬಿಟ್ಟು ಸ್ವಲ್ಪ ಬೇಗನೆ ಮಾಡ್ಕೊಂಡಿದ್ದಾರೆ. ಸೊ ಇನ್ನು ಅವರು ಕುದುರೆ ಗೊಂಬೆ, ಆಟದ ಗೊಂಬೆಗಳೆಲ್ಲ ಬಂದರೆ ಸೊ ಇನ್ನೂ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಈ ಒಂದು ತಮಟೆ ಹೊಡೆಯೋರು ಏನಿದ್ದಾರೆ, ಸೊ ತಮಟೆ ಹೊಡೆಯೋರನ್ನ ಮಾತ್ರ ಕರೆಸಿ ಹಬ್ಬನ ಮಾಡ್ತಾಯಿದ್ದಾರೆ. ಇದೆಲ್ಲ ತುಂಬ ಚೈಲ್ಡ್ಹುಡ್ ಮೆಮೊರಿ ತುಂಬಾ ಬರ್ತಾಯಿತ್ತು. ಸೊ ಹೇಗಿದ್ರೂ ಬಂದಿದ್ದೀವಿ ನಾವು, ಕೊನೆವರೆಗೂ ಕೊಂಡ ಎಲ್ಲ ಮುಗಿಸ್ಕೊಂಡೇ ಹೋಗೋಣ ಅಂಥೇಳಿ. ಏಕೆಂದರೆ ಬೇಗ ಮಾಡ್ತಾಯಿದ್ರು. ಎಷ್ಟು ದಿನ ಅಂದರೆ 8 ಗಂಟೆ 9 ಗಂಟೆ ಆಗ್ಬಿಡೋದು ನೈಟು ಕೊಂಡ ಅಂದರೆ ಕೆಂಡ ತುಳಿಯೋದು. ಸೊ ಹಂಗಾಗಿ ಈ ವರ್ಷ ಸ್ವಲ್ಪ ಬೇಗನೆ ಮಾಡ್ತಾಯಿದ್ದಾರೆ. ಒಂದು 7 ಗಂಟೆ ಒಳಗಡೆ ಮುಗ್ದೋಗ್ಬೇಕು ಅಂತ ಹೇಳ್ಬಿಟ್ಟು ಪಾಪ ಅವರು ತುಂಬ ಅರ್ಜೆಂಟ್ ಅರ್ಜೆಂಟಲ್ಲೇ ಮಾಡಿದ್ರು. ಸೊ ಫೈನಲಿ ಅದು ಮುಗೀತು. 7 ಗಂಟೆ ಅಷ್ಟರಲ್ಲಿ ಕೊಂಡ ಆಯೋದು ಕೂಡ ಮುಗೀತು. ಸುಮಾರು ಒಂದು 2 ಅವರ್ವರೆಗೂ ನಾವು ಕಾಯ್ಕೊಂಡು ನಿಂತಿದ್ದೀವಿ. ಸೊ ಎಲ್ಲ ರೋಡ್ಗಳು ಎಲ್ಲ ಕಡೆ ಹೋಗಿ ಬಂದು ಕೊಂಡ ತುಳ್ಕೊಂಡು ಸೀದಾ ದೇವಸ್ಥಾನಕ್ಕೆ ಹೋಗೋದು. ಸೊ ಇದೊಂಥರ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಊರಬ್ಬ ಅಂದರೆ. ಸೊ ಹಾಂ ಹಾಂ ಕರ್ಗ ಕುಣಿಯೋದಿರುತ್ತಲ್ಲ, ಸೊ ಕುಣಿಯೋದು ನೋಡೋದಕ್ಕೆ, ಡ್ಯಾನ್ಸ್ ಮಾಡೋದು, ಆ ಟಮಟೆ ಸೌಂಡ್ಗೆ ಡ್ಯಾನ್ಸ್ ಮಾಡೋದೇ ನೋಡೋಕ್ಕೆ ಒಂಥರ ಖುಷಿ. ಸೊ ಅದರಲ್ಲೂ ಈ ಕೊಂಡ ಆಯೋದು ತುಂಬಾ ಖುಷಿ ಕೊಡುತ್ತೆ.
ಸೊ ನೋಡ್ಬೋದು ಈಗ ಫೈನಲ್ ಆಗಿ ಹಸಿ ಕರ್ಗ ಏನಿದೆ, ಸೊ ಹಸಿ ಕರ್ಗ ಬಂದು ಕೊಂಡನ ಆಯುತ್ತೆ. ಸೊ ಕೊಂಡ ತುಳ್ಕೊಂಡು ಸೀದಾ ದೇವಸ್ಥಾನಕ್ಕೆ ಹೊರಡುವಂಥದ್ದು. ಸೊ ತುಂಬ ಚೆನ್ನಾಗಿ ಹಬ್ಬ ಮಾಡ್ತಾರೆ, ನಮಗಂತೂ ನೋಡೋಕ್ಕೊಂದು ಖುಷಿ. ಸೊ ಅಲ್ಲೋಗಿ ಏನೇ ಲೇಟಾದರೂ, ಎಲ್ಲೇ ಹೊರಗಡೆ ದೂರ ಹೋಗಬೇಕು ಅಂದರೂ ಕೂಡ ಅಯ್ಯೋ ಇನ್ನು ಸ್ವಲ್ಪ ಹೊತ್ತಷ್ಟೇ ಅಲ್ವಾ, ಎಲ್ಲ ಮುಗಿಸ್ಕೊಂಡು ಹೋಗೋಣ, ಕೊಂಡ ಆಯೋದನ್ನು ನೋಡಿಕೊಂಡೇ ಹೋಗೋಣ ಅಂತ ಒಂಥರ ಖುಷಿ ಇರುತ್ತೆ. ಸೊ ಖುಷಿ ಅದು ನೋಡೋ ಖುಷಿ ಇದೆಯಲ್ಲ, ಸೊ ಅದೊಂಥರ ಎಷ್ಟು ಇದಾಗುತ್ತೆ ಅಂದರೆ, ಸೊ ಎಲ್ಲಿ ಹೋಗೋಕ್ಕೂ ಮನಸ್ಸೇ ಬರಲ್ಲ. ಸೊ ಏನೇ ಲೇಟಾದರೂ ಏನೇ ಆದರೂ ಸ್ವಲ್ಪ ಲೇಟಾದರೂ ಪರವಾಗಿಲ್ಲ, ನಿಧಾನಕ್ಕೆ ಹೋಗೋಣ ಅಂತ ಅನಿಸ್ಬಿಡುತ್ತೆ. ಸೊ ನಾವು ಕೂಡ ಊರಿಗೆ ಬರಬೇಕಿತ್ತು, ಸೊ ಕನಕಪುರಕ್ಕೆ ಬರಬೇಕಿತ್ತು. ಇಲ್ಲೇ 7 ಗಂಟೆ ಆಗೋಯ್ತು, ಗ್ರಹಣ ಬೇರೆ ಸ್ಟಾರ್ಟ್ ಆಗುತ್ತೆ. ಅಷ್ಟರೊಳಗೆ ನಾವು ಮನೆ ಸೇರ್ಕೋಬೇಕು ಅನ್ನೋದು ನಮ್ಮದು ಉದ್ದೇಶ ಇದ್ದಿದ್ದು. ಸೊ ಆದರೂ ಕೂಡ 7, 7:30ನೇ ಆಯಿತು ಕೊಂಡ ಎಲ್ಲ ಮುಗಿಯೋಷ್ಟರಲ್ಲಿ. ಸೊ ಇಲ್ಲೆಲ್ಲ ಕೊಂಡ ಆಯ್ಕೊಂಡು ಬಂದು ಸೀದಾ ದೇವಸ್ಥಾನಕ್ಕೆ ಹೋಗುತ್ತೆ. ಸೊ ದೇವಸ್ಥಾನಕ್ಕೆ ಒಳಗಡೆ ಹೋಗುವಾಗ ಸೊ ದೇವಸ್ಥಾನದ ಬಾಗಿಲಲ್ಲಿ ಈ ರೀತಿ.
ದೇವಿ ಕುಣಿಯೋದು ನೋಡೋಕ್ಕೆ ಒಂದು ತುಂಬ ಚಂದ ಅಂತಲೇ ಹೇಳ್ಬೋದು. ಸೊ ಹಾಗೆ ಸ್ನೇಹಿತರೆ, ಇದೊಂದು ಪುಟ್ಟ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ನಮ್ಮ ಮನೆಯ ಊರೊಬ್ಬದ ವ್ಲಾಗ್, ನಮ್ಮ ಏರಿಯಾದು. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು subscribe ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಮುಂದೆ ಈ ವಿಡಿಯೋ ಚೆನ್ನಾಗಿದೆ ನೋಡಿ.